ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ. ಹನುಮಂತರಾಜ್ ಅಂತ ಸರ್.
ಯಾವ ಊರು ನಮ್ಮದು?
ಕಾಸರಘಟ್ಟ, ಕ ನೆಲಮಂಗಲ ತಾಲೂಕು, ಸೋಮ್ ಗ್ರಾಮಾಂತರ.
ಯಾವ ತಾಲೂಕು ಬರ್ತದೆ ನಿಮ್ಮದು? ಬೆಂಗಳೂರು ಗ್ರಾಮಾಂತರನಾ? ಹಾಂ, ಎಷ್ಟು ದಿನ ಆಯ್ತು ಇವಾಗ ಟೊಮೊಟೊ ಗಿಡ ಹಾಕಿ ನೀವು?
ಸರ್ ಆಲೇ ಒಂದೂವರೆ ತಿಂಗಳು ಆಯಿತು.
ಒಂದೂವರೆ ತಿಂಗಳಾಯ್ತಾ?
ಹ್ಞೂ,
ಯಾವುದು ಇದು ಬಿತ್ತನೆ?
ಇದು ಜೈವ.
ಜೈವನಾ?
ಹ್ಞೂ,
ಏನಾಗಿ ಸರ್ ಈ ಟೊಮೊಟೊ ಗಿಡಕ್ಕೀಗ?
ಅದೇ ಸರ್, ರೋಗ ಜಾಸ್ತಿ ಆಗ್ಬಿಟ್ಟಿತ್ತು, ಅಂಗಮಾರಿ ರೋಗ ಜಾಸ್ತಿ ಆಗ್ಬಿಟ್ಟಿತ್ತು.
ಯಾವುದೋ ಈ ಅಂಗಮಾರಿ ರೋಗ ಜಾಸ್ತಿ. ಹಾಂ ಹಾಂ ಏನೇನು ಮಾಡಿದ್ರಿ ಅಂಗಮಾರಿ ರೋಗಕ್ಕೀಗ?
ತಗೊಳ್ಳ ಇದು
ತೋರಿಸಿ ತೋರಿಸಿ ತೋರಿಸಿ.
P C five five nought one ಒಂದು, ಡಿ ಪಿ ಡಿ ಒಂದು,
Five nought one ತೋರಿಸಿ ತೋರಿಸಿ. ಹಾಂ, ರಾಟ್ ಒಂದು,
ರ್ಯಾಟ್ ಒಂದು, ಆಮೇಲೆ ಆ್ಯಂಟಿ ಆ್ಯಂಟಿ ವೈರಸ್ಸು.
ಆಂಟಿವೈರಸ್, ಇವು ನಾಲ್ಕು ಮಾಡಿದ್ರಾ?
ಹ್ಞೂ ಸರ್.
ಅಂದರೆ ನಿಮ್ಮದು ರೋಗ ಜಾಸ್ತಿ ಸಿವಿಯರ್ ಆಗಿತ್ತು.
ಹಾಂ, ಜಾಸ್ತಿ ಓವರ್ ಆಗಿಬಿಟ್ಟಿತ್ತು.
ಹಾಂ ಹಾಂ ಹಾಂ
ಈಗ ಇದು ಹೊಡೆದಾದ್ಮೇಲೆ ಫುಲ್ಲು ಕಂಟ್ರೋಲಿಗೆ ಬಂದುಬಿಟ್ಟಿದೆ
ಕಂಟ್ರೋಲ್ ಆಗೋದ್ರಿಂದ ಹೆಂಗೆ ಗೊತ್ತಾಗ್ತದೆ ನಿಮ್ಗೆ?
ಸರ್. ಎಲೆ ಎಲ್ಲ ಬಂದಿರೋ ರೋಗ ಎಲ್ಲ ಎಲೆ ಸುಟ್ಟೋಗ್ಬಿಟ್ಟಿದೆ.
ಇದೆಲ್ಲ ಸುಟ್ಟೋಗೈತೆ ಇದು.
ಹಾಂ, ಫುಲ್ಲು ಎಲ್ಲ ತರ್ಗಾಗ್ಬಿಟ್ಟಿದೆ.
ಅಂದರೆ ಇದು ಮುಟ್ಟಿದ್ರೆಲ್ಲ ಪರ ಪರ ಅಂತದೆ, ತರ್ಗಾದಂಗೆ ಆಗಿದೆಯಾ?
ಹಾಂ
ಎಷ್ಟು ದಿನದಲ್ಲಿ ಗೊತ್ತಾಯ್ತು ನಿಮ್ಗೆ ಇದು ಸ್ಪ್ರೇ ಮಾಡಿ? ಎಷ್ಟು ಅವರಲ್ಲಿ ರಿಸಲ್ಟ್ ಬಂತು ನಿಮ್ಗೆ?
ಸರ್, ಫ್ರೇ ಮಾಡಿ ಒಂದು ಮೂರು ಅವರಲ್ಲಿ ರಿಸಲ್ಟ್ ಗೊತ್ತಾಯಿತು.
ಮೂರು ಅವರಲ್ಲಿ ರಿಸಲ್ಟ್ ಗೊತ್ತಾಯಿತು.
ಹಾಂ
ಯಾವ ಥರ ಕೆಲಸ ಮಾಡೋದು ಅನಿಸ್ತದೆ ಈಗ ಇದು? ಅಂದರೆ ನೀವು ಕೆಮಿಕಲ್ ಮಾಡೋದಕ್ಕೂ ಈ ಥರ ಪ್ರಾಡಕ್ಟ್ ಯೂಸ್ ಮಾಡೋದಕ್ಕೂ ಏನು ಡಿಫ್ರೆನ್ಸು?
ಹಾಂ ಸರ್, ಇದು ಕೆಮಿಕಲ್ಸ್ಗಿಂತ ಬೇಗ ಪರವಾಗಿಲ್ಲ, ಕೆಲಸ ಮಾಡೈತೆ.
ಬೇಗ ಕೆಲಸ ಮಾಡೋದೆ. ಆಮೇಲೆ ಗಿಡ ಏನನ್ನ ಜಾಸ್ತಿ ಡ್ಯಾಮೇಜ್ ಆಗೋದು ಆ ಥರ ಎಲ್ಲ ಏನೂ ಪ್ರಾಬ್ಲಮ್ ಆಗಿಲ್ಲ?
ಇಲ್ಲ ಇಲ್ಲ ಇಲ್ಲ, ಏನೂ ಸಮಸ್ಯೆ ಇಲ್ಲ ಸರ್, ಇದು ಚೆನ್ನಾಗೈತೆ ಕುಡಿ ಮಾತ್ರ, ಹೂವು ಪಿಚ್ ಏನು ಡ್ರಾಪ್ ಆಗಿಲ್ಲ.
ಕುಡಿ ಎಲ್ಲ ಚೆನ್ನಾಗೈತೆ, ಹೂವು ಪೀಸ್ ಏನು ಡ್ರಾಪ್ ಆಗಿಲ್ಲ. ಬೇರೆ ರೈತರಿಗೆ ರೆಕಮೆಂಡ್ ಮಾಡ್ತಿದ್ದೀರಾ ಇದನ್ನು ಮಾಡ್ಬೋದಾ?
ಹ್ಞೂ ಸರ್, ಮಾಡ್ತಾಯಿದ್ದೀನಿ ನಾನು, ಇದನ್ನೇ ಸ್ಪ್ರೇ ಮಾಡಿ ಅಂತ ಬೇರೆ ರೈತರುಗಳೆಲ್ಲ ಹೇಳ್ತಾ ಇದ್ದೀನಿ.
ಹಾಂ, ಬೇರೆ ರೈತರಿಗೆಲ್ಲ ಹೇಳ್ತಾ ಇದ್ದೀರಾ. ಅಂದರೆ ನಿಮಗೆ ಮೆಡಿಸಿನ್ ಚೆನ್ನಾಗಿ ಕೆಲಸ ಮಾಡಿ ಅಂತ ಗೊತ್ತಾಯ್ತಾ?
ಹ್ಞೂ ಸರ್, ಒಳ್ಳೆ ಚೆನ್ನಾಗಿ ಕೆಲಸ ಮಾಡ್ತದೆ ಸರ್ ಇದು.
ಚೆನ್ನಾಗಿ ಕೆಲಸ ಮಾಡ್ತಾಯಿದೆ.
ಹ್ಞೂ
ಆಮೇಲೆ ಎಷ್ಟು ಸತಿ ಬಳಸಿದ್ದೀರಾ ಇದನ್ನು ನೀವು?
ಸರ್, ಎರಡೇ ಎರಡೇ ಸರ್ತಿ ಸ್ಪ್ರೇ ಮಾಡಿರೋದು, ಎರಡು ಕೋಟ ಸ್ಪ್ರೇ ಮಾಡಿದ್ದೀನಿ.
ಎರಡು ಕೋಟ ಸ್ಪ್ರೇ ಮಾಡಿದ್ದೀರಾ ಈಗ. ಹ್ಞೂ ಹ್ಞೂ ಓಕೆ ಸರ್, ಏನನ್ನ ಬೇರೆ ಏನಾರು ಹೇಳೋಕ್ಕೆ ಇಷ್ಟಪಡ್ತೀರಾ ರೈತರಿಗೆ?
ಇಲ್ಲ ಸರ್, ಇದನ್ನು ಎಲ್ಲರೂ ಯೂಸ್ ಮಾಡಿ, ಕೆಮಿಕಲ್ಗಿಂತ ಇದು ಒಳ್ಳೆ ರಿಸಲ್ಟ್ ಐತೆ, ಎಲ್ಲರೂ ಯೂಸ್ ಮಾಡ್ಬೋದು ಸರ್.
ಹಾಂ, ರಿಸಲ್ಟ್ ಅದೇ. ಹಾಂ ಹ್ಞೂ ಹ್ಞೂ ಅಂದರೆ ನಿಮ್ಮದು ಹೆಚ್ಚು ಕಮ್ಮಿ ಒಂದು ಸೆವೆಂಟಿ ಪರ್ಸೆಂಟ್ ತೋಟ ಎಲ್ಲ ಆವರಿಸ್ಕೊಂಡ್ಬಿಟ್ಟಿತ್ತು.
ಏಕೆ ಹಾಂ, ಫುಲ್ಲೆಲ್ಲ ಆವರಿಸ್ಕೊಂಡ್ಬಿಡುತ್ತೆ ಸರ್.
ಅಂದರೆ ನೀವು ಅವಾಗ ನೋಡೋದಕ್ಕೂ ಇವಾಗ ನೋಡೋದಕ್ಕೂ ಏನು ಡಿಫ್ರೆನ್ಸ್ ಅಂತಂದರೆ ಎಲ್ಲ ತಿರ್ಗಾ
ಹಸಿರು ಹಸಿರು ಇದಾಗಿದೆ, ಎಲ್ಲ ಕುಡಿ ಬಂದೈತೆ, ಇದಾಗಿದೆ ಸರ್.
ಎಲ್ಲ ಕುಡಿ ಬಂದೈತೆ. ಅಂದರೆ ಕಾಯಿ ಉದುರೋದು ಆ ಥರ ಎಲ್ಲ ಏನು ಸಮಸ್ಯೆ ಇಲ್ಲ.
ಹಾಂ ಹಾಂ, ಕಾಯಿ ಉದುರೋದು ಪ ಏನು ಇದಿಲ್ಲ ಸರ್.
ಹ್ಞೂ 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 ಚೆನ್ನಾಗಿ ಕಂಟ್ರೋಲ್ ಆಗಿದೆ ಅಂತ ಹೇಳ್ತಿದ್ದೀರಾ?
ಹಾಂ ಸರ್, ಕಂಟ್ರೋಲ್ ಆಗಿದೆ.
Okay, thank you sir.
Okay sir, thank you.